ಆಮೇಲೆ ನಮಗೆ ಇಲ್ಲಿ ಹೋಮ್ ಸ್ಟೇ ಹಾಕಿರೋದ್ರಿಂದ ಅವರು ಒಂದು 9 ಗಂಟೆಗೆ ರೇಡಿ ಆಫ್ ಮಾಡಬೇಕು. ಇವು ಅವರು 12 ಗಂಟೆ ಆದರೂ ಆಫ್ ಮಾಡಲ್ಲ. ನಾವು ಎಷ್ಟೇ ಫೋನ್ ಮಾಡಿದ್ರು ಯಾರೂ ರೆಸ್ಪಾನ್ಸ್ ಮಾಡಲ್ಲ. ನಮಗೂ ತುಂಬ ತೊಂದರೆ ಆಗಿದೆ. ಕಾಡು ಪ್ರಾಣಿಗಳು ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಬರಬೇಕಾದ್ರೆ ಆ ಸೌಂಡ್ಗಳು ನಮ್ಗೆ ಏನೂ ಕೇಳಿಸಲ್ಲ. ನಾವು ಎಷ್ಟೇ ಸರಿ ಹೇಳಿದ್ರು ಅವ್ರು ಅವ್ರದ್ದೇ ಆದಂಥ ಬುದ್ಧಿಯಲ್ಲಿ ಅವ್ರು ಏನು ಮಾಡಬೇಕು ಅದನ್ನೇ ಮಾಡ್ತಾ ಇರ್ತಾರೆ ಸರ್. 12 ಗಂಟೆ ಆದರೂ ರೇಡಿಯೋ ಆಫ್ ಮಾಡಲ್ಲ, 1 ಗಂಟೆ ಆದರೂ ರೇಡಿಯೋ ಆಫ್ ಮಾಡಲ್ಲ.
ಇದ್ರ ಬಗ್ಗೆ ನೀವೇನಾದ್ರು ಮೇಲಧಿಕಾರಿಗಳ ಗಮನಕ್ಕೆ ತಂದಿದ್ದೀರಿ ಏನಾದ್ರು?
ಸರ್, ಆಲ್ರೆಡಿ ನಮ್ಮ ಇವರು ನಮ್ಮ ಫಾರೆಸ್ಟಿಗೆ ಒಂದ್ಸರಿ ಫೋನ್ ಮಾಡಿ ಇನ್ಫಾರ್ಮ್ ಮಾಡಿದ್ದೆವು. ಅವ್ರಿಗೂ ಆಫ್ ಮಾಡ್ತೀವಿ ಸರ್ ಅಂತ ಹೇಳಿ 2 ಗಂಟೆ ಆದರೂ ಆಫ್ ಮಾಡಲಿಲ್ಲ ಸರ್ ರೇಡಿಯೋ. ಆಮೇಲೆ ಈ ರೋಡಲ್ಲಿ ಯಾವಾಗಲೂ ಓಡಾಡ್ತಾ ಇರ್ತಾರೆ ಸರ್. ಈ ರೋಡಲ್ಲಿ ನಮ್ಗೆ ಆನೆಗಳು ಬರೋದು ಹೋಗೋದು ಏನೂ ಗೊತ್ತಾಗಲ್ಲ. ಈ ಕಡೆ ಪಾಸ್ ಆಯ್ತಾ ಆ ಕಡೆ ಪಾಸ್ ಆಯ್ತಾ ಅಂತ ಏನೂ ಗೊತ್ತಾಗೋದಿಲ್ಲ ನಮ್ಗೆ. ದಯವಿಟ್ಟು ಅರಣ್ಯ ಇಲಾಖೆಯಿಂದ ತುಂಬ ತೊಂದರೆ ಆಗಿರೋದು ನಮ್ಗೆ. ಆಮೇಲೆ ಈ ಹೋಮ್ ಸ್ಟೇಯಿಂದ ತುಂಬ ತೊಂದರೆ ಆಗಿರೋದು.
ಆಮೇಲೆ ಒಂದು ಸರ್, ಇವ್ರು ಎಣ್ಣೆ ಹಾಕಬೇಕು ಕುಣಿಬೇಕು ಅಂತಂದ್ರೆ ಅವ್ರ ಮನೆ ಒಳಗೆ ಹಾಕೋ ಕುಣಿಬೇಕು. ಇವ್ರು ಏನ್ ಮಾಡ್ತಾರೆ ಗೊತ್ತಾ, ಎಣ್ಣೆ ಬಾಟ್ಲು ತಗೋಗಿ ಬ್ಯಾಕ್ ವಾಟ್ರಲ್ಲಿ ಹೊಡಿತಾರೆ.
ಬ್ಯಾಕ್ ವಾಟರ್ ಹೊಡೆದು ಆಮೇಲೆ
ಹೊಡೆದಾಗ ನಮ್ಮ ರೈತರ ಮಕ್ಕಳು ಹೋಯ್ತವ, ಗೊತ್ತಿಲ್ಲ ಅವಕ್ಕೆ ಕಾಲಾಕ ಮಡಿಕ ಹೋಯ್ತವ. ಆ ಕಾಲು ತುಳಿದ ತಕ್ಷಣ ಏನಾಗಿರುತ್ತೆ, ನಮ್ಮ ರೈತರ ಮಕ್ಕಳಿಗೆ ಡ್ಯಾಮೇಜ್ ಆಗಿರುತ್ತೆ. ಇವ್ರು ಏನ್ ಮಾಡ್ದು, ಒಳ್ಳೆ ಸೋಕಿಗೆ ವಾಡ್ದು ಪಡ್ದು ಗಾಜ್ನೆಲ್ಲ ವಾಡ್ದು ಚಿಂದಿ ಮಾಡಕ್ ಒಳೆ ಎಲ್ಲ ಬರೀ ಬಾಟ್ಲು 99 ಭಾಗ ಬರೀ ಬಾಟ್ಲು ಕುಡ್ದಿರೋ ಬಿದ್ದೇವ.
ಒಳ ಎಲ್ಲ ಫುಲ್ಲು ಬಾಟ್ಲ್ಗಳೇ ಬಿದ್ದಿರೋದು.
ಎಲ್ಲ ಸರ್ ಮದ್ಯಪಾನ.
ಆಮೇಲೆ ನೋಡಿ ಸರ್, ಈಗ ಇಲ್ಲೆಲ್ಲ ಇಲ್ಲಿ ಬಂದು ಇಲ್ಲಿ ಎಲ್ಲ ಕುಡಿದು ಎಲ್ಲ ಇದು ಮಾಡ್ತಾರಲ್ಲ. ಈಗ ನೋಡಿ, ಈಗ ನಮ್ಮ ಬ್ಯಾಕ್ ವಾಟರ್ ಇದು ನುಗು ಬ್ಯಾಕ್ ವಾಟರಲ್ಲಿ ಇವರು ನಮ್ಮ ಫಾರೆಸ್ಟ್ ಇಲಾಖೆಯವರು ಯಾರು ಇದ್ರ ಬಗ್ಗೆ ಗಮನ ಹರಿಸ್ತಿಲ್ಲ. ಪ್ಲಾಸ್ಟಿಕ್ಕು ಮತ್ತು ಈ ಗಾಜುಗಳು ಪ್ರತಿಯೊಂದು ತಕೊಬಂದು ತಕೊಬಂದು ಇಲ್ಲಿ ಮೋಜು ಮಸ್ತಿಗೆ ಒಳ್ಳೆ ಜಾಗ, ಸೂಕ್ತವಾದ ಜಾಗ ಆಗ್ಬಿಟ್ಟದ ಸರ್ ಇದು.
ಎಲ್ಲ ಕಲುಷಿತ ಮಾಡಕ್ ಸರ್.
ಒಳ್ಳೆ ಇದಿತ್ತು ಸರ್, ಗಿಡ ಗಂಟೆಗಳೆಲ್ಲ ತುಂಬ ಇತ್ತು. ನಮ್ಮೂರ ಸಂಪತ್ತೆಲ್ಲ ಹಾಳಾಗ್ಬಿಟ್ಟಿದೆ ಸರ್. ಅರಣ್ಯ ಇಲಾಖೆದವ್ರು ಯಾರು ಏನಂತ ಇತ್ತಾಗ ತಿರುಗಿ ನೋಡಿಲ್ಲ.
ನಮ್ಗೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ತುಂಬಾ ತುಂಬಾ ಕಷ್ಟ ಇದೆ ಸರ್.
ಸರ್,
ಪೊಲೀಸ್ ಇಲಾಖೆನೂ ಬಂದಿದೆ, ಅವ್ರಿಗೂ ಗೊತ್ತಿದೆ ರಿಸಲ್ಟ್
ಸಬ್ ಇನ್ಸ್ಪೆಕ್ಟರ್, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲ ಬಂದು ಊಟ ಪಾಠ ಎಲ್ಲ ಅವ್ರಿಗೆ ಸೋಕಿ.
ಎಲ್ಗೂ ಬಂದಿದೆ ಸರ್.
ಬೇಜಾರ್ ತಿಳ್ಕೊಬೇಡಿ, ಅವರು ಬೆಂಬಲ ಇರೋ ಗಂಟೆ ಇವ್ರು ಬೆಂಬಲ ಇರೋದು. ಈಗ ಹೆಂಗಾಗೋದು ಗೊತ್ತಾ, ನಾ ಏನಾರ ಮಾತಾಡ್ತು ಅಂದ್ರೆ
DC ಅವ್ರಿಗೂ ಕಂಪ್ಲೇಂಟ್ ಮಾಡಿದೀವಿ, KC ಅವ್ರಿಗೂ ಕಂಪ್ಲೇಂಟ್ ಮಾಡಿದೀವಿ, ಯಾವುದೇ ಕ್ರಮ ತಗೊಂಡಿಲ್ಲ.
ಈ ಶಾಸಕರ ಗಮನಕ್ಕೂ ತಂದಿದ್ದೀರಿ ಏನಾದ್ರು?
ಗೊತ್ತಿದೆ ಸರ್, ಎಲ್ಲರೂ ಗೊತ್ತಿದೆ.
ಅಲ್ಲ, ನೀವೇನಾದ್ರ ಅರ್ಜಿ ಬಿಟ್ಟು ಈ ತರ ಹೋಮ್ ಸ್ಟೇ ಇಂದ ತೊಂದರೆ ಆಗ್ತದೆ ಅಂತ ಕೊಟ್ಟಿದ್ರೆ ಏನಾದ್ರು?
ಏನ್ ಅರ್ಜಿ ಬಂದು ಕೊಡೋದೇನು ಸರ್, ಅವರೇ ಬಂದು ಊಟ ಮಾಡ್ಕೊಂಡು ಹೋಗಾರಲ್ಲ ಸರ್ ಇಲ್ಲಿ.
ಸರ್, ಆನೆ ಬಂದ್ರೆ ರೆವಿನ್ಯೂ ಹೇಳ್ತಾರ, ಬಂಡೀಪುರ ಅವ್ರಿಗೆ ಹೇಳ್ತಾರೆ.
ಪೇಪರ್ಗೆಲ್ಲ
ನಾವು ರೆವಿನ್ಯೂಗೆ ಹೋಗೋ, ಬಂಡೀಪುರಿಗೆ ಹೋಗೋ ಸರ್.
ಯಾರು ತಿಂಗಳಿಗೊಂದ್ಸರಿ ಬರೋದು?
ಪೊಲೀಸ್ ಫ್ಯಾಮಿಲಿ ಕರ್ಕೊಬರ್ತಾರೆ ಸರ್. ಅವ್ರ ಜೀಪಲ್ಲೇ ಸರ್, ಫ್ಯಾಮಿಲಿನೇ ಕರ್ಕೊಬರ್ತಾರೆ.
ಸರ್, ಇಲ್ಲಿ 13 ಬೈಕ್
ಅವ್ರ ಜೀಪ್ ಕೊಟ್ಟಿರೋದು ಪೊಲೀಸ್ ಸ್ಟೇಷನ್
ಬರ್ತಾರೆ ಸರ್.
ಈಗ ಸರ್, ಇಲ್ಲಿ ಹೆಂಗಾಗಿರುತ್ತೆ ಅಂದ್ರ ಇವರು ಮೋಜು ಮಸ್ತಿನೆಲ್ಲ ಮಾಡ್ಕೊತಾರ, ಬಾಟ್ಲು ಗಿಟ್ಲೆಲ್ಲ ತಗೊಂಡ್ಬರ್ತಾರೆ.
ಕಣ್ಣಲ್ಲಿ
ಆಮೇಲೆ ನಮ್ಮಲ್ಲಿ ಯಾವ ಯಾರ ಅಲ್ಲಿ ಪಾರ್ಟಿಗಳು ಹೋಯ್ತು ಅಂದ್ರೆ ಅವ್ರು ಏನ್ ಮಾಡ್ತಾರ, ಈ ಪೊಲೀಸ್ನವ್ರು ಫೋನ್ ಮಾಡೋದು, ಅವ್ರು ಹಿಂಗ್ ಬರ್ತಾರ ಸರ್, ಅವ್ರು ಹಂಗ್ ಬರ್ತಾರ ಸರ್, ನಮ್ಮನ್ನ ತೊಂದ್ರೆ ಮಾಡ್ತಾರ ಅನ್ನೋದು. ಆ ಪೊಲೀಸ್ನವ್ರು ನಮಗ್ ಮಾಡೋದು, ನೀ ಯಾಕೆ ಹೋಗಿದ್ಯಾ ಅಂತ ಕೇಳೋದು.
ಅಲ್ಲಿ ಕುಂತಿದ್ರಲ್ಲ, ಅಲ್ಲಿ
ನಮ್ಮನ್ನ ಕೇಳಿ ಇವ್ರು ಏನ್ ಮಾಡ್ತಾರ, ಒಂದ್ ದನಕರ ಪಾಪ ದಾವತ್ ಇರುತ್ತೆ. ಈಗ ಅವ್ರು ಏನ್ ಮಾಡ್ತಾರ, ಅಕ್ಕಪಕ್ಕದಲ್ಲಿದ್ದ ಜಮೀನ್ ಅವ್ರು ಹೋದಾಗ ನೀರ್ ಕೇಳಿದ್ರ, ನೀ ಹೆಂಗ್ ಬಂದೇನೋ, ನೀ ಹೆಂಗ್ ಬಂದ, ನಮ್ ಕೇಳ್ಕೊ ಬರ್ಬೇಕು, ನೀನು ಒಳಗ್ ಬರ್ಬೇಕಾರ ಅಣ್ಣ.
ಕುಡಿಯಕ್ ನೀರ್ ಕೊಡಿ ಸಾ ಅಂತಂದ್ರು, ಕುಡಿಯಕ್ ನೀರ್ ಕೊಟ್ಟಿಲ್ಲ ಅವರು. ಯಾಕೆ ಕುಡಿಯೋ ನೀರ್ನು ಕೂಡ ಕೊಟ್ಟಿಲ್ಲ ಅವರು. ಆಮೇಲೆ ಹೋಗಿ ಒಂದು ಒಂಚೂರು ನೀರು ಕೊಡಿ ಅಂತ ಗ್ವಾಗರಿಬೇಕು, ಅದನ್ನು ಅವ್ನು ಗ್ವಾಗರ್ಕ ಹೋಗಿ ನೀರು ಇಸ್ಕೊ ಬರ್ಬೇಕು. ನಮ್ಮ ಭೂಮಿ ಒಳಗೆ ಅವ್ನು ಕುಂತ್ಕೊಂಡು ಅವನ್ನ ನಾವು ಗ್ವಾಗರೆ ಪರಿಸ್ಥಿತಿ ಇಲ್ಲ. ನಿಮ್ ಜೊತೆಲಿ ಹೇಳೋದ್ ಬಾರ್ದು. ಇವತ್ತು ಇಷ್ಟೊತ್ತಿನ ರಾತ್ರಿ ಬಂದಿದ್ದಾರೆ ಅಂದ್ರೆ ನಿಮ್ಮ ಹೆಮ್ಮೆ ಪಡ್ಬೇಕು. ಒಬ್ಬ ಅಧಿಕಾರಿ ಯಾವನೋ ಬಂದಿಲ್ಲ ಇಲ್ಲಿವರ್ಗಂಟು. ಇಷ್ಟೊತ್ತಿನ ರಾತ್ರಿಲಿ ಮಲ್ಗ ಇಷ್ಟೊತ್ತಿನಲ್ಲಿ ಬಂದು ನಮ್ಮ ಕಾಡ ಹತ್ರ ನಿಂತಿದ್ರಿ ಅಂದ್ರೆ ನಿಮ್ಗೆ ಗೌರವ. ನಮ್ಗೆ ನಾವೆಲ್ಲ ಸಾಥ್ ಕೊಟ್ರೆ ಮಾತ್ರ ನೀವು ಮುಂದಕ್ಕೆ ಬಂದಿರೋದು ಇವತ್ತು. ನಾವು ನಾಳೆ ದಿನ ಏನಂತಂದ್ರೆ, ನಾಳೆ ದಿನ ನೀವು ಬರ್ತೀನಿ ಅಂತಂದ್ರೆ ನಮ್ಮ ಊರಿಗೆ ಒಚ್ಚರಿಂದ ಬಂದು ನಮ್ಮನ್ನ ಬಿಗಿ ಮಾಡ್ಕೋಬೇಕು ಅಂದ್ರೆ ನೀವು ಒಬ್ಬರೇ ಕಾರಣ. ಇನ್ಯಾವನು ಮಾಡಲ್ಲ, ಯಾವ MP ಮಾಡಲ್ಲ, ಎಂ
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. India first, ನಿರ್ಭೀತಿಯಿಂದ ನಿಮಗಾಗಿ.